ನೋಡ್ರಿ ಫ್ರೆಂಡ್ಸ್, ನನ್ನ ಗುಮ್ಗಳಕ್ಕೆ ರೈತರು ಕರ್ಸಿದ್ದಾರೆ. ಸ್ವಲ್ಪ ಅವ್ರ ಬಗ್ಗೆ ಅಟ್ಟು ಹೇಳ್ತೇನೆ, ಅವ್ರವ್ರ ಸಂಕಟ ನೀವು ಒಟ್ಟು ಕೇಳ್ರಿ. ಹ್ಞೂ, ಚಾಲೂ ಮಾಡ್ರಿ.
ನೋಡ್ರಿ, ನವಲಗುಂದ ತಾಲೂಕು, ಧಾರವಾಡ ಜಿಲ್ಲಾ, ಗುಮ್ಗೋಳ ಗ್ರಾಮ. ನಾವು ಇಷ್ಟು ರೈತರು ಇಲ್ಲೇ ಬಂದು ಹೊರಗಡೆ ಸುಡ್ಗಾಡ್ಗಟ್ಟ್ಯಾಗ ಬಂದು ಹಾಕೊಂಡ್ ಕುಂತೇವ್ರಿ ಬೆಳೆ. ಹಾಂ, ಈ ಮಾಲ್ ಬಂದಿದ್ದನ್ನ ಬೆಳೆ ಹಾನಿ ಆಗಿ ಇಷ್ಟೆಲ್ಲ ರೈತರಿಗೆ ಲುಕ್ಸಾನ್ ಆಗಾಕತ್ತೈತಿ.
ಅದೇನು ಬಂದೇ ಇಲ್ಲ, ಲುಕ್ಸಾನ್ ಭಾಳ ಆಗೈತ್ರಿ ನಮಗೆ.
ಲುಕ್ಸಾನ್ ಭಾಳ ಆಗತ್ತೈತಿ ಗೊಂಜಾಳಕ್ಕೆ. ಇದಕ್ಕೊಂದು ಮಿನಿಮಮ್ ಬೆಲೆ ಕೊಡ್ರಿ, ಇದಕ್ಕೆ ನಮ್ಗಟ್ ಮಾಡ್ರಿ.
ಮಾಡ್ರಿ ಅಂತ ಹೇಳಿ ನಾವು ಬೇಡ್ಕೊಂತೇವೆ ಆತ.
ಮಾಡಿ ನಮ್ಗೆ ಒಂದಿಟ್ಟು ಅನ್ನ ಹಾಕ್ರಿ ಅಟ್ ರೈತರಿಗೆ ಇದನ್ನ.
ಭಾಳ ಬರೀ ನೋಡಿದ್ರಿ ಗೊಂಜಾಳ ಎಲ್ಲ ಲಾಸ್ ಆಗಿ ಹೋತು ನಮ್ದು ರೀ. ಅವಾಗ ಬೆಂಬಲ ಬೆಳೆ ಮಾಡಿದ್ರಿ ನೀವು, ನಮ್ದೆಲ್ಲ ಹಾನಿಯಾಗಿ ಮಳೆ ಬೆಳೆ ಆಗಿ ಸಂಪಾಗಿ ಎಲ್ಲ ಅಲೋಲ್ ಕುಲೋಲಾಗಿ ಹೋದೇವಿ. ಈ ವರ್ಷ ಹತ್ತು ಮಂದಿ ರೈತರು ಎಲ್ಲಾರು ಭಾಳ ಕಷ್ಟದಾಗ ಅದೇವಿ. ಏನು ಒಂದು ರೂಪಾಯಿ ಉಪ್ತಾನ ಇಲ್ಲ, ಎಲ್ಲ ಆಳಿ ಕೊಟ್ಟು ಕುಂದ್ರದಾಗೈತಿ. ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ ಈ ವರ್ಷ ನಮ್ದು. ಏನು ಇಲ್ದಾಗ ಏನು ಮಾಡಾಕ್ ಬರ್ಲಂಗ ಜೀವನ ಆಗೈತಿ. ಉರ್ಲ್ ಹಾಕೋದೊಂದು ಉಳ್ದ ಬ ಐ ಪರಿಸ್ಥಿತಿ ಒಳಗೆ ಬಂದೇವಿ ನಾವು. ಈ ನಮ್ಮನೆ ನಮ್ದು ಭಾಳ ಇದಾಗೈತಿ.
ನೋಡ್ರಪ್ಪ, ದಯವಿಟ್ಟು ಇದಕ್ಕೆ ಬೆಂಬಲ ಬೆಲೆ ಮಾಡಿ ಒಂದಿಟ್ಟು ನಮಗೆ ಮಾಗಣಿ ರೈತರಿಗೆ ಮಾಡಿ ಕೊಡ್ರಿಪ್ಪ ಅಂತ ಬೇಡ್ಕೊಳತ್ತೆ ನಿಮ್ಗೆ ಇಷ್ಟ.
ಹಾಂ, ನಾವು ಬೇಡ್ಕೊಳಕತ್ತೇವೆ, ಇಷ್ಟೇ ಹೇಳ್ತೇವೆ ನೋಡ್ರಿ ಸರ.
ಹೆಚ್ಚಿಂದ ನಮಗೆ ಬೇಕಾಗಿಲ್ಲ.
ನೋಡಿ ಫ್ರೆಂಡ್ಸ್, ಇವರು ಒಂದು ಹದಿನೈದು ಮಂದಿ ರೈತರು ಅದಾರ್ರಿ ಇಲ್ಲಿ. ಒಂದು ಮುನ್ನೂರು ಟನ್ ಗೊಂಜಾಳ ಹಾಕಿದಾರೆ ಅವರು. ಬೆಲೆ ಇಲ್ಲಾರಕ್ಕೆ ಹದಿನೈದು ದಿವಸ ಆತಂತ ಮಿಷನ್ ಕಟಾವು ಮಾಡಿಸಿ. ಸ್ವಲ್ಪ ನೋಡ್ರಿ, ಇದನ್ನ ಅಟ್ಟು ಗೊಂಜಾಳ ಇದು ಬೆಲೆ ಇಲ್ಲಾರಕ್ಕೆ ಪಾಪ ಊರ ಹೊರಗೆ ಒಂದು ಭೂಮಿ ಒಳಗೆ ಹಾಕೊಂಡು ಕಾಸ ಊಟಿಲ್ಲ ಏನಿಲ್ಲ, ಈ ಥರ ಪಾಪ ಹಾಕೊಂಡು ಕುಂತಾರು.
ಹಲೋ,
ನೋಡ್ರಿ, ವಾದ ಬೇರೆ ಇಪ್ಪತ್ನಾಲ್ಕು ನೂರು ರೂಪಾಯಿ ಐತಂತ ಒಂದು ಕ್ವಿಂಟಲಿಗೆ.
ಕರ್ಕೊಂಡ್ ಬರ್ಬೇಕಿಲ್ಲ, ಈಗ ಬಂದೆ ಇಲ್ಲಿ ಬನ್ನಿ.
ಈಗ ಹದಿನೈದು ಹದಿನಾರು ನೂರು ರೂಪಾಯಿ ಐತಂತ. ಅದು ಹದಿನೈದು ಹದಿನಾರು ನೂರು ರೂಪಾಯಿ ಕೊಟ್ರೆ ಅವರು ಬಿತ್ತಿಗೆ ಬಿತ್ತನಿಗೆ ಮಾಡಿದ್ದು, ಗೊಬ್ಬರ ಹಾಕಿದ್ದು, ಅವ್ರು ಕಟಾವು ಮಾಡಿದ್ದು ಅದು ಆಗೋದಿಲ್ಲ ಅಂತ. ಒಂದು ಸ್ವಲ್ಪ ಇದನ್ನು ಶೇರ್ ಮಾಡಿರಿ. ನೋಡ್ರಿ, ಗೊಂಜಾಳ ಸ್ವಲ್ಪ ತೋರಿಸ್ತಾನೆ. ಒಂದು ಇಪ್ಪತ್ತೈದು ಎಕರೆ ಒಳಗೆ ಒಂದು ಮುನ್ನೂರು ಟನ್ ಗೊಂಜಾಳ ಒಣಾಕಾಕ್ಯಾರ ಅವರು. ನೋಡ್ರಿ, ತೋರ್ಸಾತ ನೋಡ್ರಿ. ನೋಡ್ರಿ, ಪಾಪ ಊಟಿಲ್ಲ ಏನಿಲ್ಲ, ಯಾವ ಥರ ಗೊಂಜಾಳ ರಾಶಿ ಒಳಗೆ ಕುಂತಾರ ಇವರು ಅಣ್ಣಗಳು. ಹಾಂ, ಗುಮ್ಗಳು ಅಂತ ಹೇಳ್ರಿ, ಧಾರವಾಡ ನವಲಗುಂದ ತಾಲೂಕು, ಧಾರವಾಡ ಜಿಲ್ಲಾ ರೀ.
ನವಲಗುಂದ ತಾಲೂಕು ರೀ, ಧಾರವಾಡ ಜಿಲ್ಲಾ ರೀ.
ಇವ್ರು ಒಬ್ರದ ಅಂತಲ್ಲ, ಈ ಊರಾಗ ಏನಿಲ್ಲ ಅಂತಂದ್ರೆ ಒಂದು ಎರಡೂವರೆ ಮೂರು ಸಾವಿರ ಟನ್ ಐತೆ ಅಂತ ಗೊಂಜಾಳ ರೀ. ರೇಟ್ ಇಲ್ದಾರ್ಕ ಈ ಥರ ಹಾಕೋಕೊಂಡು ಹಾಕೋಕೊಂಡು ಹೊಲ್ದಾಗ ಕುಂತು ಬಿಟ್ಟಾರು. ಸ್ವಲ್ಪ ಅವ್ರು ಸ್ವಲ್ಪ ಅವ್ರ ಪರಿಸ್ಥಿತಿ ನೋಡ್ರಿ, ಒಂದು ಸ್ವಲ್ಪ ಯಾವ ಥರ ನೋಡ್ರಿ ಅವರು.